ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶುಕ್ರವಾರ ಇವತ್ತು ಉಡುಸ್ಲಮ್ಮ ದೇವಿಗೆ ಬಂದಿದ್ದೀವಿ. ಎಲ್ರಿಗೂ ಒಳ್ಳೇದು ಮಾಡಲಿ. ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ಇವತ್ತು ನಾವು ಬಂದಿರೋದು ಉಡುಸ್ಲಮ್ಮ ದೇವಿ. ಇಲ್ಲಿ ತುಂಬ ಜನ ಬರ್ತಾ ಇರ್ತಾರೆ. ಇದಿರೋದು ಶಿರಾ ಮೇನ್ ರೋಡ್ ಹತ್ರ. ನೋಡಿ, ಇದೇ ಮೇನ್ ರೋಡು, ದ್ವಾರಳ ಹತ್ರ ಬರುತ್ತೆ ಇದು ಉಡುಸ್ಲಮ್ಮ ದೇವಿ. ತುಂಬ ಜನ ಬರ್ತಾರೆ ಶುಕ್ರವಾರ, ಮಂಗಳವಾರ. ಇಲ್ಲಿ ಕುರಿ ಕೋಳಿ ಹರಕೆಗಳ್ನೆಲ್ಲ ಮಾಡ್ತಾ ಇರ್ತಾರೆ. ಇದಕ್ಕೆ ದೇವಸ್ಥಾನ ಎಲ್ಲ ಏನಿಲ್ಲ, ಇದಕ್ಕೆ ತುಂಬ ದೂರದಿಂದಲೂ ಜನಗಳು ಭಕ್ತಾದಿಗಳು ಬರ್ತಾ ಇರ್ತಾರೆ. ಮಕ್ಕಳಿಲ್ದವ್ರಿಗೆ ಮಕ್ಕಳಾಗಿದ್ದಾರೆ. ಅವ್ರ ಮನಸ್ಸಲ್ಲಿ ಏನು ಹರಕೆ ಮಾಡ್ಕೊಂಡಿರ್ತಾರೆ ಅದು ಖಂಡಿತ ನೆರವೇರುತ್ತೆ ಅಂತ ಹೇಳಿ ಹೇಳ್ತಾರೆ. ತುಂಬ ದೂರದಿಂದನ ಭಾಳ ವರ್ಷಗಳಿಂದ ಈ ದೇವರಿಗೆ ನಡ್ಕೊಳ್ಳೋರು ಇದ್ದಾರೆ. ನೋಡಿ, ಇಲ್ಲಿ ಕುರಿ ಕೋಳಿ ಎಲ್ಲನ ಇಲ್ಲಿ ಕೊಯ್ತಾರೆ ಈ ಕಡೆಗೆ. ಶುಕ್ರವಾರ ಮಂಗಳವಾರ ಅಂತೂ ತುಂಬ ರಶ್ ಆಗಿಬಿಡುತ್ತೆ ಇಲ್ಲಿ. ಎಷ್ಟು ಜನ ಇರ್ತಾರೆ ಅಂದರೆ ನಿಜವಾಗ್ಲೂ ತುಂಬ ಜನ ಇರ್ತಾರೆ. ದೇವಸ್ಥಾನ ಇಲ್ಲ, ಇಲ್ಲಿ ಒಂದು ಆಲದ ಮರ ಐತೆ, ಅದ್ರ ಕೆಳಗೇನೆ ತಾಯಿ ನೆಲೆಸಿರ್ತಾಳೆ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಕಲ್ಲು ಮೇಲೆ ಕೂತ್ಕೊಂಡ್ರೆ ನಾವು ಅಂದ್ಕೊಂಡಿರೋ ಕೆಲಸ ಆಗೋದಾದರೆ ಬಲಗಡಿಕೆ ತಿರುಗಿಬಿಡುತ್ತೆ. ಇಲ್ಲಾಂದರೆ ಎಷ್ಟೊತ್ತು ಕೂತ್ಕೊಂಡ್ರು ಆ ಕೆಲಸ ಆಗಲಿಲ್ಲ ಅಂತಂದರೆ ತಿರುಗೋದಿಲ್ಲ. ಇಲ್ಲಿ ಕಲ್ಲು ತಿರುಗುತ್ತೆ, ಅದೇ ವಿಶೇಷ. ಹಾಗೆ ನೋಡಿ, ಇಲ್ಲಿ ಹರಕೆಗಳು ಕಟ್ಕೊಂಡು ಎಲ್ಲ ಇಲ್ಲಿ ಕಟ್ಟೋಗಿರ್ತಾರೆ. ಹರಕೆ ಮಾಡಿಕೊಂಡು ಮಕ್ಕಳಿಲ್ದವರು ತೊಟ್ಲು ಕಟ್ತಾರೆ. ತುಂಬ ಜನಕ್ಕೆ ಅಂದ್ಕೊಂಡಿರೋದು ನೆರವೇರಿದೆ ಅಂತ ಹೇಳಿ ತುಂಬ ಜನ ಹೇಳ್ತಾರೆ. ನಾವು ಅಂದ್ಕೊಂಡಿದ್ದೀವಿ, ನಾವು ನಡ್ಕೊಳ್ತೀವಿ. ಇಲ್ಲಿ ಈ ತಾಯಿಗೆ ನಡ್ಕೊಂಡಾಗಿಂದ ನಮಗೂ ಒಳ್ಳೇದಾಗೈತೆ. ನೋಡಿ, ಇದಕ್ಕೆಲ್ಲ ಯಾರು ಬರ್ತಾರೋ ಭಕ್ತಾದಿಗಳು ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಬೇರೆ ಇದಕ್ಕೆ ಸಪ್ರೇಟು ಪೂಜಾರಪ್ಪರುಗಳಾಗಲಿ ಯಾರೂ ಇಲ್ಲ. ಯಾರು ಬಂದಿರ್ತಾರೋ ಅವರೇನೆ ಇದಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಉಡುಸ್ಲಮ್ಮ ತಾಯಿಗೆ ಮೊಸರನ್ನ ಎಡೆ ಹಾಕ್ತಾರೆ. ಮೊಸರನ್ನ ತಗೊಂಬಂದ್ಬಿಟ್ಟು ಎಡೆ ಹಾಕಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ತುಂಬ ಇಷ್ಟ ಅಂತೆ ಮೊಸರನ್ನ, ತುಂಬ ಜನ ಹೇಳ್ತಾ ಇರ್ತಾರೆ. ಅದಕ್ಕೆ ನಾವು ಇವತ್ತು ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಮನೆಯವರು ಕಾಯೆಲ್ಲ ತೊಗೊಂಡು ಬರೋಕೆ ಹೋಗಿದ್ದಾರೆ, ಇನ್ನು ನಾವು ಪೂಜೆ ಮಾಡಬೇಕು. ನೋಡಿ, ಎಲ್ಲರೂ ಹರಕೆ ಮಾಡಿಕೊಂಡು ಮಡ್ಲಕ್ಕಿ ಎಲ್ಲ ತುಂಬ ಜನ ಕಟ್ಟಿದ್ದಾರೆ. ಇಲ್ಲಿ ಹೈವೇಲಿ ಹೋಗ್ತಾ ಇರೋದು ಲಾರಿ ಡ್ರೈವರ್ಗಳಾಗಲಿ ಯಾರೇ ಡ್ರೈವರ್ಗಳಾಗಲಿ ಇಲ್ಲಿ ಹೋಗ್ತಾ ಇರೋರು ತುಂಬ ಜನ ಇದಕ್ಕೆ ಹರಕೆ ಮಾಡ್ಕೊಂಡಿದ್ದಾರೆ ಅಂತೆ. ಅವರೆಲ್ಲ ಬಂದ್ಬಿಟ್ಟು ಈ ತಾಯಿಗೆ ಹೂನಾರ ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡು ತುಂಬ ಜನ ಬರ್ತಾರೆ ಇಲ್ಲಿಗೆ. ಇಲ್ಲಿ ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಿದಾಳೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಇಲ್ಲಿ ನಮ್ಮ ಶಿರಾ ತಾಲೂಕಿನಲ್ಲಿ ಏನಿದೆ, ಇಲ್ಲೇ ಅತಿ ಹೆಚ್ಚು ಭಕ್ತಾದಿಗಳು ಜನ ಬರೋದಂತಂದರೆ ಈ ಉಡುಸ್ಲಮ್ಮ ದೇವಿಗೆ. ನಿಜವಾಗ್ಲೂ ಮಂಗಳವಾರ ಶುಕ್ರವಾರ ನೋಡಿದ್ರೆ ಎಷ್ಟು ಇಲ್ಲೋಡು ಜನ, ಸಖತ್ತು ಜನ ಇರ್ತಾರೆ ಇಲ್ಲಿ. ಜಾತ್ರೆ ಆಗಿರುತ್ತೆ ಶುಕ್ರವಾರ ಮಂಗಳವಾರ. ಕುರಿ ಕೋಳಿ ಹರಕೆ ಮಾಡಿಕೊಂಡು ಇಲ್ಲೇ ಎಲ್ಲನ ಹರಕೆ ಮಾಡಿಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ ಎಲ್ಲ ಜಾಗ ಇದೆ ಎಲ್ಲ, ಅಲ್ಲೆಲ್ಲ ಹೋಗ್ಬಿಟ್ಟು ಮಾಡಿಕೊಂಡು ಇಲ್ಲೇ ಊಟ ಮಾಡಿಕೊಂಡು ಹೋಗ್ತಾರೆ. ಎಲ್ಲ ನೋಡಿ ಹರಕೆಗಳು ಕಟ್ಕೊಂಡು ಹೆಂಗೆ ಮಡ್ಲಕ್ಕಿ ಕಟ್ಟಿದ್ದಾರೆ, ತೊಟ್ಲು ಕಟ್ಟಿದ್ದಾರೆ. ಮನೇದಾಗಬೇಕಂದ್ರೆ ಮನೇದು ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಯಾರಾದ್ರೂ ಶಿರಾದವರು ಈ ತಾಯಿಗೆ ಬಂದಿದ್ದರೆ ನೀವು ಕಮೆಂಟ್ ಮಾಡಿ. ನಾವಂತೂ ಬರ್ತಾನೆ ಇರ್ತೀವಿ. ಯಾವಾಗಾದರೂ ಶಿರಾಕ್ಕೆ ಹೋಗ್ಬೇಕಾದ್ರೆ ಎಲ್ಲನ ಬರ್ತಾ ಇರ್ತೀವಿ. ನೋಡಿ ಎಲ್ಲ ಕಲ್ ಮೇಲೆ ಕೂತ್ಕೊಂಡಿದ್ದಾರೆ. ನೋಡಿ ಎಲ್ಲ ಅವ್ರ ಮನಸ್ಸಲ್ಲಿ ಏನು ಅಂದ್ಕೊಂಡು ಕೂತ್ಕೊಳ್ತಾರೋ ಆಗೋದಾದರೆ ತಿರುಗ್ತಾ ಇರುತ್ತೆ ಕಲ್ಲು. ನಾವು ಪೂಜೆ ಮಾಡಿಕೊಂಡು ಹೂವು ಎಲ್ಲ ತಗೊಂಡು ಗಾಡಿಗೆ ಹಾಕೋಣ ಅಂತ ನೋಡ್ತಾ ಇದ್ದೆ. ಎಲ್ಲರೂ ಕೂತ್ಕೊಂಡಿದ್ದಾರೆ. ಏನೇ ಅಂತಂದರೂ ತಿರುಗಲ್ಲ, ನಾವು ಎಷ್ಟು ತಿರುಗಿಸಿದ್ರು ತಿರುಗಲ್ಲ ಕಲ್ಲು. ನಾನು ಒಂದು ಸತಿ ಕೂತ್ಕೊಂಡು ಅಲ್ಲೇ ನೋಡಿದ್ದೀನಿ. ಇವಾಗ ನನ್ನ ಮಗಳು ಇದ್ಲಲ್ಲ, ಅದಕ್ಕೆ ಕೂತ್ಕೊಳ್ಳೋಕೆ ಹೋಗಲಿಲ್ಲ. ತುಂಬ ಜನ ಹರಕೆ ಮಾಡಿಕೊಂಡು ಇಲ್ಲಿ ಬರ್ತಾರೆ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಪ್ರಸಾದ ಏನೂ ತೊಗೊಂಬಂದಿರಲಿಲ್ಲ. ಅದಕ್ಕೆ ಉಂಡಿಗೆ ಒಂದು 10 ರೂಪಾಯಿ ಹಾಕ್ಬಿಟ್ಟು ಕೈ ಮುಗಿದೆ, ಒಳ್ಳೇದು ಮಾಡಮ್ಮ ತಾಯಿ, ಮನೆದೆಲ್ಲ ಸುಸಜ್ಜಿತವಾಗಿ ಯಾವುದೇ ತೊಂದರೆ ಇಲ್ದಂಗೆ ಒಳ್ಳೇದಾಗಂಗೆ ಮಾಡಮ್ಮ, ನಾವು ಅಂದ್ಕೊಂಡಿರೋದೆಲ್ಲನ ಒಳ್ಳೇದಾಗಲಿ, ಬೇಗ ಈಡೇರಲಿ ಅಂತ ಹೇಳಿ ನಾನು ಬೇಡಿಕೊಂಡು. ನೋಡಿ ಎಲ್ಲರೂ ತುಂಬ ಜನ ಕೂತ್ಕೊಂಡಿದ್ದಾರೆ ಕೈ ಮುಕ್ಕೊಂಡು. ತಿರುಗಿದ್ರೆ ಗರ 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 ತಿರುಗ್ಬಿಟ್ಟು ಎಷ್ಟು ಜೋರಾಗಿ ತಿರುಗುತ್ತೆ ಕಲ್ಲು. ನಿಜವಾಗ್ಲೂ ತಾಯಿ ಮಹಿಮೆ ಅಂಥದ್ದು. ಎಷ್ಟೊತ್ತಾದರೂ ತಿರುಗಲಿಲ್ಲ ಅಂತಂದರೆ ಹಂಗೆ ಎದ್ದೇಳ್ತಾರೆ. ಏನಾದರೂ ಅದು ಆಗೋದಾದರೆ ಮಾತ್ರ ತಿರುಗುತ್ತೆ. ತುಂಬ ಜನಕ್ಕೆ ಕೆಲಸಗಳಾಗಿದ್ದಾವೆ ಎಲ್ರಿಗೂ. ಅವರೆಲ್ಲ ಏನೇನು ಕಷ್ಟಗಳು ತಾಯಿ ಈಡೇರಿಸಿದ್ದಾಳೆ ಅಂದರೆ ನಿಜವಾಗ್ಲೂ ಸುಮ್ಮನೆ ಇಷ್ಟೊಂದು ಜನ ಭಕ್ತಾದಿಗಳು ಸೇರೋದಕ್ಕೆ ಸುಮ್ಮನೆ ಅಲ್ಲ. ಯಾರೂ ಸುಮ್ಮನೆ ಇಷ್ಟೊಂದು ಜನ ಭಕ್ತಾದಿಗಳು ಬರೋದಿಲ್ಲ. ಎಷ್ಟು ಜನ ಇರ್ತಾರೆ ಅಂದರೆ ನಿಜವಾಗ್ಲೂ ಸಖತ್ತು ಜನ ಬರ್ತಾರೆ ಇಲ್ಲಿಗೆ. ಯಾರಾದರೂ ಶಿರಾದವ್ರು ಇದ್ದರೆ ಒಂದು ಸತಿ ಇಲ್ಲಿ ಬಂದು ಹೋಗಿ. ಶಿರಾ ಕಡೆಯವ್ರಿಗೆ ಇಲ್ಲಿ ಗೊತ್ತಿರುತ್ತೆ. ಈ ಕಡೆ ಎಲ್ಲರೂ ಒಂದು ಸರಿ ಬಂದೇ ಬಂದಿರ್ತೀರ. ಇನ್ನೂ ಯಾರು ಬಂದಿಲ್ಲ, ಬಂದು ಒಂದು ಸತಿ ನೀವೂ ಹರಕೆ ಮಾಡ್ಕೊಂಡು ಹೋಗಿ, ನಿಮ್ಗೆ ಹೇಗೆ ಅನಿಸುತ್ತೆ. ನಾವು ಎಲ್ಲ ಪೂಜೆ ಮಾಡ್ಕೊಂಡ್ವಿ. ಸ್ವಲ್ಪ ಹೂವು ತೊಗೊಬಿಟ್ಟು ನಮ್ಮ ಮನೆಯವರೆಲ್ಲ ಇಟ್ಕೊಂಡಿದ್ದಾರೆ, ಕಾಯಿ ಹಣ್ಣು ಎಲ್ಲ ಹೂವು ಅವ್ರು ಇಟ್ಕೊಂಡಿದ್ದಾರೆ. ನಾನು ಸ್ವಲ್ಪ ತಾಯಿ ಮೆಗ್ಲ ಹೂವು ತೊಗೊಂಡು ಬಂದೆ, ಗಾಡಿಗೆ ಹಾಕೋಣ ಅಂತ ಹೇಳಿ ಗಾಡಿಗೆ ಹಾಕ್ಬಿಟ್ಟು ಹೊರಡ್ತೀವಿ ನಾವೂ. ಎಲ್ರಿಗೂ, ನಮ್ಮ ವೀಕ್ಷಕರೆಲ್ರಿಗೂ ಉಡುಸ್ಲಮ್ಮ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಬಂದಿದ್ದೀರಾ ಈ ಉಡುಸ್ಲಮ್ಮ ದೇವಿಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವ ಥರ ವಿಡಿಯೋ ಬೇಕು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.